AKASHVANI Madikeri. ಅಂತರರಾಷ್ಟ್ರೀಯ ಮಾದಕ ವಸ್ತುಗಳ ದುರುಪಯೋಗ ಮತ್ತು ಕಾನೂನುಬಾಹಿರ ಸಾಗಾಟ ವಿರೋಧಿ ದಿನಾಚರಣೆ ಮತ್ತು ಸಪ್ತಾಹದ ಸಂದರ್ಭದಲ್ಲಿ ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರೊಂದಿಗೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕ, ಮಡಿಕೇರಿ.
ಆತ್ಮೀಯ ಕೇಳುಗರೆ, ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ದುರುಪಯೋಗ ಮತ್ತು ಕಾನೂನು ಬಾಹಿರ ಸಾಗಾಟ ವಿರೋಧಿ ದಿನಾಚರಣೆ ಮತ್ತು ಸಪ್ತಾಹವನ್ನು ಪ್ರಪಂಚದಾದ್ಯಂತ ಆಚರಿಸಲಾಗುತ್ತೆ. ಮುಖ್ಯವಾಗಿ ಈ ದಿನಾಚರಣೆಯನ್ನು ಜೂನ್ ಇಪ್ಪತ್ತಾರರಂದು ಆಚರಿಸಲಾಗುತ್ತೆ. ಜೂನ್ ಇಪ್ಪತ್ತಾರರಿಂದ ಈ ಸಪ್ತಾಹ ಕೂಡ ಪ್ರಾರಂಭವಾಗಿ ಮುಂದಿನ ಏಳು ದಿನಗಳ ಕಾಲ ನಡೆಯುತ್ತೆ. ಈ ಒಂದು ದಿನಾಚರಣೆ ಮತ್ತು ಸಪ್ತಾಹದ ಆಚರಣೆ ಕೊಡಗು ಜಿಲ್ಲೆಯಲ್ಲೂ ಕೂಡ ನಡೀತಾ ಇದೆ. ಈ ಕುರಿತು ನಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದಂಥ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರು. ನಮಸ್ಕಾರ ಡಾಕ್ಟರ್ ಡೇವಿನ್ ಅವರೇ.
ನಮಸ್ತೆ ಸರ್.
ಈಗ ನಾವು ಈ ದಿನಾಚರಣೆ ಬಗ್ಗೆ ಕೇಳ್ತಾ ಇದ್ದೀವಿ. ಈಗ ಈ ದಿನಾಚರಣೆ ಮತ್ತು ಈ ಸಪ್ತಾಹ ಇದೆಯಲ್ಲ, ಇದರ ಮಹತ್ವ ಏನು ಅಂತ ಸ್ವಲ್ಪ ಹೇಳ್ತೀರಾ?
ಮಾದಕ ವಸ್ತುಗಳು ಮತ್ತು ಕಾನೂನು ಬಾಹಿರ ಸಾಗಾಟ ಒಂದು ದೊಡ್ಡ ಸಮಸ್ಯೆ ಆಗಿದೆ ಇಡೀ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ. ಸೊ ಅದಕ್ಕೆ ವಿಶ್ವಸಂಸ್ಥೆ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಅವರು ನಿರ್ಧಾರ ಮಾಡಿದ್ರು ಪ್ರತಿ ವರ್ಷ ಜೂನ್ ಇಪ್ಪತ್ತಾರಕ್ಕೆ ಈ ದಿನಾಚರಣೆ ಆಚರಿಸುವ ಬಗ್ಗೆ. ಪ್ರತಿ ವರ್ಷ ಅವರು ಒಂದು ಘೋಷಣೆ ಬಿಡುಗಡೆ ಮಾಡ್ತಾರೆ. ಸೊ ಈ ವರ್ಷದ ಘೋಷವಾಕ್ಯ ಇಂಗ್ಲೀಷಲ್ಲಿ the evidence is clear, invest in prevention. ಆಧಾರ ಸ್ಪಷ್ಟವಾಗಿದೆ, ಮಾದಕ ವಸ್ತುಗಳ ತಡೆಗಟ್ಟುವಿಕೆಯಲ್ಲಿ ಹೂಡಿಕೆಯಾಗಬೇಕು.
ಮಾದಕ ವಸ್ತುಗಳನ್ನು ತಡೆಯೋದ್ರಲ್ಲಿ ನಾವು ನಮ್ಮ ತನು ಮನ ಮತ್ತು ಧನಗಳನ್ನು ಅರ್ಪಿಸಿ ಕೆಲಸವನ್ನು ಮಾಡಬೇಕಾಗಿದೆ ಅಂತ.
ಹೌದು. ಸೊ
ಮತ್ತು ಇದರಲ್ಲಿ ಎಲ್ಲ ಇಲಾಖೆಗಳು ಕೂಡ ಭಾಗವಹಿಸ್ತವೆ. ಅದು ಪೊಲೀಸ್ ಇಲಾಖೆ ಆಗ್ಬೋದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಗ್ಬೋದು, ಶಿಕ್ಷಣ ಇಲಾಖೆ ಆಗ್ಬೋದು, ಸ್ಥಳೀಯ ಆಡಳಿತಗಳಾಗ್ಬೋದು, ಇವೆಲ್ಲ ಕೂಡ ಭಾಗವಹಿಸ್ತವೆ.
ಕಾನೂನು ಇಲಾಖೆ ಸಹ ಹ್ಞೂ
ಇದರಲ್ಲಿ ಸೇರಿಕೊಂಡು ಅರಿವನ್ನು ಮೂಡಿಸುವಂಥದ್ದು ಮತ್ತು ತಡೆಯುವಂಥದ್ದು.
ಹಾಂ ಹೌದು.
ಅಂದರೆ ಈ ಮಾದಕ ವಸ್ತುಗಳು ನಮ್ಮ ಪ್ರಪಂಚಕ್ಕೆ ಕಂಟಕಪ್ರಾಯವಾದಂಥ ಒಂದು ರೀತಿ ಪಾಪದ ವಸ್ತುಗಳು ಅಂತಲೇ ಹೇಳ್ಬೋದು. ಇವು ಯಾವ್ಯಾವು, ಈ ಮಾದಕ ವಸ್ತುಗಳು ಅಂದರೆ ಏನೇನು ಅಂತ ಸ್ವಲ್ಪ ಹೇಳ್ತೀರಾ?
ಸೊ ಮಾದಕ ವಸ್ತು ನಾವು ಬಾಯಿಂದ ತಕೊಳ್ಬೋದು, ಓರಲ್ಲಿ ತಕೊಳ್ಬೋದು, ಮೂಗಿಂದ ಇನ್ಹೇಲ್ ಮಾಡ್ಬೋದು, ಅಥವಾ ಇಂಜೆಕ್ಷನ್ ಮೂಲಕ ತಗೊಳ್ತೇವಲ್ಲ, ಅದರಲ್ಲಿ ನಮ್ಮ ದೇಹದಲ್ಲಿ ದೈಹಿಕ ಮತ್ತು ಮಾನಸಿಕ ಬದಲಾವಣೆ ಆಗಿರ್ತದೆ. ಈ ವಸ್ತುಗಳು ನೋಡುವಾಗ ಮೂರು ಟೈಪ್ ಹೇಳ್ಬೋದು ನಾವು, ಮೂರು ಇರ್ತದೆ. ಒಂದು ಕಾನೂನುಬದ್ಧ ಮಾದಕ ವಸ್ತುಗಳು, ಅದರ ಆಲ್ಕೋಹಾಲ್ ಮತ್ತು ಟೊಬ್ಯಾಕೊ, ತಂಬಾಕು ಮತ್ತು ಮದ್ಯಪಾನ ಅಂತ ಹೇಳ್ತೇವೆ. ಲೀಗಲಿ ಅದು ಮಾರಾಟ ಆಗ್ತದೆ, ಗೌರ್ಮೆಂಟಿಗೆ ಕಂಟ್ರೋಲ್ ಇರ್ತದೆ.
ಕೆಲವು ಮಾದಕ ವಸ್ತುಗಳು ಕಾನೂನಿನ ಬಾಹಿರ ಇರ್ತದೆ, ಇಲ್ಲೀಗಲ್. ಸೊ ಅದರಲ್ಲಿ ನಾವು ಉದಾಹರಣೆ ಕೊಡುವಾಗ ಗಾಂಜಾ ಪದಾರ್ಥಗಳು, ಸೊ ಕ್ಯಾನಬಿಸ್, ಹಶೀಸ್ ಬೇರೆ ಇರ್ತದೆ, ಹೆರೋಯಿನ್, ಹಫೀಮ್, ಮಾರ್ಫಿನ್, ಕೊಕೇನ್. ಕೆಲವು ಸ್ಟಿಮ್ಯುಲೆಂಟ್ಸ್ ಇರ್ತದೆ, ಓಕೆ, ಉತ್ತೇಜಕಗಳು.
ಅಂದರೆ ಉತ್ತೇಜಕಗಳು.
ಸೊ ಅದು ಅಲರ್ಟ್ ಆಗ್ತಾರೆ, ಏನೆಲ್ಲ ಎಕ್ಸ್ಟ್ರಾ ಕಾಣ್ತದೆ, ಕೇಳ್ತದೆ ಹಾಗೆ. ಮತ್ತು ಮೂರನೇ ಟೈಪ್ ಫಾರ್ಮಸಿಯಲ್ಲಿ ಸಿಗುವ ಹಾಗೆ ಓವರ್ the counter drugs ಅಂತ. ಅದು ನಿದ್ರೆ ಕ ಮಾತ್ರೆಗಳು ಅಥವಾ ನೋವಿನ ಮಾತ್ರೆಗಳು ಅಥವಾ ಕೆಲವು ಸ್ಟೆರಾಯ್ಡ್ಸ್. ಅದು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬರೆದ್ರೆ ಮಾತ್ರ ಅದು ಸಿಗಬೇಕಾಗ್ತದೆ. ಆದರೆ ಕೆಲವರು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ತಗೊಳ್ತಾರೆ, ಅಡಿಕ್ಟ್ ಆಗ್ತಾರೆ, ವ್ಯಸನ ಆಗ್ತದೆ ಅದಕ್ಕೆ. ಸೊ ಇದೆಲ್ಲ ಮಾದಕ ವಸ್ತುಗಳು ನೋಡುವಾಗ ಅದು ಒಂದು ಫಸ್ಟ್ ಟೈಮ್ ಅವರು ಯೂಸ್ ಮಾಡಿದಾಗ ಒಂದು ನಶ ಬರ್ತದೆ ಅಥವಾ ಒಂದು ಖುಷಿ ಬರ್ತದೆ. ಅದು ಏನಾದರೂ ಕಾರಣಕ್ಕೋಸ್ಕರ ಶುರು ಮಾಡ್ತಾರೆ. ಈಗ ಶುರು ಹೇಗೆ ಆಗೋದು?
ಹಾಂ, ಅದು ಹೇಗೆ ಒಳಗಾಗ್ತಾರೆ ಅಂತ.
ಕೆಲವು ಸಲ ಹೌದು, ಇದು ಹಳೆ ಕಾಲದಲ್ಲಿ ಈ ದಿನಾಚರಣೆ ಶುರು ಆಗಿದಾಗ ಆಗ ಇಪ್ಪತ್ತೆಂಟು ಮೂವತ್ತು ವಯಸ್ಸಿನಲ್ಲಿ ಶುರು ಆಗ್ತಿತ್ತು, ಜನರು ಒಳಗಾಗ್ತಿದ್ರು.
ಹ್ಞೂ ಹ್ಞೂ ಓಹೋ
ಈಗಿನ ಜನ್ರೇಷನ್ ನೋಡಿದರೆ ಹೈಸ್ಕೂಲ್ ಫೋರ್ಟೀನ್ ಫಿಫ್ಟೀನ್ ಇಯರ್ಸಲ್ಲಿ ಈ ಮಾದಕ ವಸ್ತುಗಳು ದುರುಪಯೋಗ ಮಾಡೋದು ಶುರು ಆಗ್ತದೆ.
ಓಹೋ ಹೋ. ಅಂದರೆ ಮಕ್ಕಳೇ ಒಳಗಾಗ್ತಾ ಇದ್ದಾರೆ ಇದಕ್ಕೆ.
ಹೌದು ಹೌದು, ಹೈಯರ್ ಪ್ರೈಮರಿ ಹೈಸ್ಕೂಲಿಂದ ಶುರು ಆಗ್ತದೆ, ಪ್ರೌಢಶಾಲೆ.
ಓಹೋ, ಅಂದರೆ ಹದಿನೈದು ವರ್ಷದಿಂದ ಅಂತ ಹೇಳ್ಬೋದಾ?
ಹೌದು, ಹದಿನಾಲ್ಕು ಹದಿನೈದು ವರ್ಷದಿಂದ ಒಳಗಾಗ್ತಾ ಇದ್ದಾರೆ. ಸೊ ಇದು ಕಾರಣಗಳು ತುಂಬ ಇದೆ. ಒಂದು ಕೆಲವುದು ಕ್ಯೂರಿಯಾಸಿಟಿ, ವಯಸ್ಸಿನಲ್ಲಿ ಅವರಿಗೆ ಇದು ಎಕ್ಸ್ಪೆರಿಮೆಂಟ್ ಮಾಡುವ ಇಚ್ಛೆಗಳಿರ್ತದೆ, ಸೊ ಟ್ರೈ ಮಾಡ್ತಾರೆ. ಕೆಲವು ಫ್ರೆಂಡ್ಸ್, ಬ್ಯಾಡ್ ಫ್ರೆಂಡ್ಶಿಪ್ ಅಂತ ಹೇಳಿ ಪಿಯರ್ ಪ್ರೆಷರ್ ಹೇಳ್ತೇವೆ, ಅವರ ಪಕ್ಕದವರು ಅಥವಾ ಬೆಸ್ಟ್ ಫ್ರೆಂಡ್ಸ್ ದೋಸ್ತಿಯವರು ಕೊಡ್ತಾರೆ ಟೇಸ್ಟ್ ಮಾಡಲಿಕ್ಕೆ, ಟ್ರೈ ಮಾಡಲಿಕ್ಕೆ. ಮತ್ತು ಕೆಲವು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು, ಮನೆಯಲ್ಲಿ ಜಗಳ ಇರ್ಬೋದು, ಅಥವಾ ಕೆಲವು ಫೈನಾನ್ಷಿಯಲ್ ಆರ್ಥಿಕ ಸ್ಥಿತಿ ಆ ಇರುವಾಗ ಈ ಕೆಲವರಿಗೆ ಒತ್ತಡ, ನಮಗೆ ಒತ್ತಡ ದೂರ ಆಗಬೇಕಂತ ಈ ಡ್ರಗ್ಸಿಗೆ ಒಳಗಾಗ್ತದೆ. ಯಾಕಂದರೆ ಈ ಕೆಲವು ಸಲ ಈ ಡ್ರ ಮಾದಕ ವಸ್ತುಗಳನ್ನು ಸೇವನೆ ಮಾಡಿದಾಗ ಅವರು ಇನ್ನೊಂದು ಲೋಕದಲ್ಲಿ ರಿಯಾಲಿಟಿಯಿಂದ ದೂರ ಹೋಗೋದು, ಹಾಂ ಭ್ರಮೆ ಭ್ರಮೆ ಲೋಕಕ್ಕೆ ಹೋಗ್ತಾರೆ.
ಅಂದರೆ ಒಂದು ಭ್ರಾಮಕ ಪ್ರಪಂಚಕ್ಕೆ ಹೋಗೋದಕ್ಕೆ. ಅಂದರೆ ಕೆಲವು ವಿದ್ಯಾರ್ಥಿಗಳಿಗೆ ಈ ವಿದ್ಯಾಭ್ಯಾಸವನ್ನು ಮಾಡೋದ್ರ ಕಡೆಗೆ ಅಷ್ಟು ಗಮನ ಇರೋದಿಲ್ಲ, ಅವರಿಗೆ ಅದರಿಂದ ಒತ್ತಡ ಕೂಡ ಉಂಟಾಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಈ ಮಾದಕ ವಸ್ತುಗಳ ವ್ಯಸನಕ್ಕೆ ಅವರು ಒಳಗಾಗೋ ಸಾಧ್ಯತೆ ಹೆಚ್ಚಿರುತ್ತೆ.
ಹ್ಞೂ ಹೌದು
ಇನ್ನು ಈ ಮಾದಕ ವಸ್ತುಗಳ ಒಂದು ವ್ಯಸನಕ್ಕೆ ಅಥವಾ ಅಭ್ಯಾಸಕ್ಕೆ ಅಂತ ತುತ್ತಾಗ್ತಾರಲ್ಲ, ಇವರನ್ನು ಹೇಗೆ ಗುರುತಿಸ್ಬೋದು ಅಂತೀರಾ ಡಾಕ್ಟರ್ ಡೇವಿನ್ ಅವರೇ?
ಹೌದು ಓಕೆ. ಸೊ ಲಕ್ಷಣಗಳಿಗೆ ನಾವು ನೋಡುವಾಗ ಕೆಲವು ಸಲ ಕೆಲವರಿಗೆ ಈ ದಿನ ಸ್ಟಾರ್ಟ್ ಆಗೋ ಮುಂಚೆ ಅಥವಾ ಇವತ್ತು ನನಗೆ ಈ ಮಾದಕ ವಸ್ತು ತೆಗೆದ್ರೆ ಮಾತ್ರ ನಾನು ದಿನ ಕಾರ್ಯ ಮಾಡ್ಬೋದು, ಅದು ಒಂದು ಆಸೆ ಇರ್ತದೆ, ಅದು ಕ್ರೇವಿಂಗ್ ಅಂತ ಹೇಳ್ತೇವೆ, ನಾನು ತೆಕೊಳ್ಳೇಬೇಕು.
ಹ್ಞೂ
ಕೆಲವರು ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡಿರ್ತಾರೆ, ಇವತ್ತು ನಾನು ಜಾಸ್ತಿ ಬೇಕು, ಮುಂಚೆ ನನಗೆ ಇಷ್ಟೇ ಸ್ವಲ್ಪ ಗ್ರಾಮ್ ಅಥವಾ ಒಂದೆರಡು ಸಿಗರೇಟಿಂದ ಅಥವಾ ಕಿಕ್ ಬರ್ತಿತ್ತು, ಈಗ ಒಂದು ಪ್ಯಾಕೆಟ್ ಬೇಕಾಗ್ತದೆ. ಕೆಲವರು ಏನಾಗ್ತದೆ, ಅವರಿಗೆ ಶುರು ಮಾಡಿದರೆ ಅಂತ್ಯ ಮಾಡಲಿಕ್ಕಾಗಲ್ಲ, ತೆಗಿತಾ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಕಂಟ್ರೋಲ್ ಇರಲ್ಲ, ಲಾಸ್ ಆಫ್ ಕಂಟ್ರೋಲ್ ಅಂತ ಹೇಳ್ತೇವೆ.
ಹ್ಞೂ
ಕೆಲವರಿಗೆ ಏನಾಗ್ತದೆ ಅಂದರೆ ಈಗ ಮಾದಕ ವಸ್ತು ಸಿಗದಿದ್ರೆ ವಿಡ್ರಾಲ್ ಸಿಂಪ್ಟಮ್ಸ್ ಅಂತ ಶುರು ಆಗ್ತದೆ, ವಿಡ್ರಾಲ್ ಲಕ್ಷಣಗಳು ಅಂತ ಹೇಳ್ತೇವೆ.
ಓಹೋ! ಹ್ಮ್.
ಸೊ ಆಲ್ಕೋಹಾಲ್ ಸಿಕ್ಕದಾಗ ಅವರಿಗೆ ನಿದ್ರೆ ಬರಲ್ಲ, ಕೈ ಕಾಲೆಲ್ಲ ವೈಬ್ರೇಟ್ ಆಗ್ತದೆ, ಅವರಿಗೆ ಭ್ರಮೆ ಎಲ್ಲ ಬರ್ತದೆ, ಸೊ ಹೆದರಿಕೆ ಶುರು ಆಗ್ತದೆ. ಸೊ ಹಾಗೆ ಈಗ ತಂಬಾಕು ಸಿಕ್ಕದಿದ್ರೆ ಸಹ ಅವರಿಗೆ ಇದು ಆತಂಕ ಶುರು ಆಗ್ತದೆ, ಮತ್ತೆ ಬಾಯಲ್ಲಿ ಏನಾದರೂ ಇಡಬೇಕಂತ ಎನಿಸ್ತದೆ. ಸೊ ಕೆಲವು ದೈಹಿಕ ಲಕ್ಷಣಗಳು ಮತ್ತು ಮಾನಸಿಕ ಲಕ್ಷಣಗಳು ಸಹ ಸ್ಟಾರ್ಟ್ ಆಗ್ತದೆ, ರೆಸ್ಟ್ಲೆಸ್ನೆಸ್, ಇರಿಟೇಬಿಲಿಟಿ ಅಂತ.
ಹ್ಮ್, ಹ್ಮ್.
ಸೊ ಈ ಲಕ್ಷಣಗಳು ನೋಡುವಾಗ ಜನರಿಗೆ ಅರ್ಥ ಆಗ್ತದೆ ಇವರಿಗೆ ಏನಾದರೂ ಬೇಕಂತ. ಈಗ ಶಾಲೆ ಸ್ಕೂಲಲ್ಲಿ ಕೆಲವು ಸಲ ಅವ್ರ ಪಾಠ ಕೇಳಲಿಕ್ಕೆ ಗಮನಶಕ್ತಿ ಕಮ್ಮಿ ಆಗಿರ್ತದೆ.
ಹಾಂ, ಹಾಂ.
ಸೊ ಕೆಲವು ಸಲ ಟೀಚರಿಗೆ ಗೊತ್ತಾಗ್ತದೆ ಈಗ ಕಣ್ಣು ಕೆಂಪಿರ್ಬೋದು ಅಥವಾ ನಿದ್ರೆ ಮಾಡ್ತಾ ಇರ್ತಾರೆ. ಕೆಲವರು ಶಾಲೆಗೆ ಬರಲ್ಲ, ಆಬ್ಸೆಂಟಿಸಮ್ ಜಾಸ್ತಿ ಆಗ್ತದೆ.
ಹಾಂ, ಹಾಂ. ಹ್ಮ್.
ನಾವು ಶಾಲೆಗೆ ಹೋಗ್ತೇವೆ ಅಂತ ಕಾಲೇಜ್ ಹೋಗ್ತೇವೆ ಅಂತ ಬೇರೆ ಕಡೆ ಹೋಗಿರ್ತಾರೆ.
ಹ್ಮ್.
ಸೊ ಕಂಪ್ಲೇಂಟ್ಸ್ ಬರ್ತದೆ ಮನೆಗೆ, ನಿಮ್ಮ ಮಗ ಮಗಳು ಬರ್ತಾ ಇಲ್ಲ ಶಾಲೆಗೆ ಅಂತ.
ಹೌದು.
ಸೊ ಆಗ ನಮಗೆ ಡೌಟ್ ಬರ್ತದೆ, ಇವರು ಬೇರೆ ಫ್ರೆಂಡ್ಸ್ ಜೊತೆ ಮಿಂಗಲಾಗಿ ಮಾದಕ ವಸ್ತುಗಳಿಗೆ ಒಳಗಾಗಿರ್ಬೋದು ಅಂತ, ವ್ಯಸನಕ್ಕೆ ಒಳಗಾಗಿರ್ಬೋದು. ಕೆಲವರಿಗೆ ಅದೇ ಇಂಪಾರ್ಟೆಂಟ್, ಓದೋದು ಇಂಪಾರ್ಟೆಂಟ್ ಅಲ್ಲ, ಕೆಲಸ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಮಗೆ ಡ್ರಗ್ ಸೇವನೆ ಇಂಪಾರ್ಟೆಂಟ್, ಮಾದಕ ವಸ್ತು ಸಿಗಲೇಬೇಕು, ಅದೇ ಪ್ರಮಾಣ ಅವ್ರು ಕೊಡ್ತಾರೆ ಜೀವನದಲ್ಲಿ. ಸೊ ಅದಕ್ಕೆ ಸೇಲಿಯನ್ಸ್ ಅಂತ ಕರಿತೇವೆ.
ಹಾಂ, ಹಾಂ. ಅಂದರೆ ಅದಿಲ್ದಲೇ ಜೀವನ ಮಾಡೋದೇ ಕಷ್ಟ ಅನ್ನಂಗೆ ಆಗ್ಬಿಡುತ್ತೆ ಅವ್ರಿಗೆ. ಹಾಂ.
ಅದೇ ಫಸ್ಟ್ ಇಂಪಾರ್ಟೆನ್ಸ್. ಈಗ ನಾವು ದೇವರಿಗೆ ಫಸ್ಟ್ ಇಂಪ ಕೊಡ್ತೇವಲ್ಲ, ಹಾಗೆ ಇವರು ಮಾದಕ ವಸ್ತುಗೆ ಮೇಲೆ.
ಹಾಂ, ಹಾಂ. ಮಾದಕ ವಸ್ತುಗಳಿಗೆ ಮೊದಲ ಆದ್ಯತೆ ಕೊಡ್ತಾರೆ.
ಹೌದು ಹೌದು.
ಓಹೋಹೋಹೋ!
ಓಕೆ. ಆಗ ಅವರ ಜೀವನದಲ್ಲಿ ಅವರು ಕೆಲಸ ಮಾಡೋದು ಅಥವಾ ಓದೋದೆಲ್ಲ ಕಮ್ಮಿ ಕಮ್ಮಿ ಆಗ್ತಾ ಇರ್ತದೆ, ಪರ್ಫಾರ್ಮೆನ್ಸ್ ಕಮ್ಮಿ ಆಗ್ತದೆ. ಮತ್ತು ಕಳ್ಳತನ, ಹಣಗೋಸ್ಕರ ಈಗ ಯೂಶಲಿ ಮಾದಕ ವಸ್ತುಗಳು ಫ್ರೀಯಾಗಿ ಸಿಕ್ಕಲ್ಲ, ಕೆಲವು ಸಲ ಸ್ಟಾರ್ಟಿಂಗ್ ಫ್ರೀ ಸಿಗ್ಬೋದು,
ಹಾಂ. ಹ್ಮ್. ಅವ್ರಿಗೆ ಒಂದು ಅಭ್ಯಾಸ ಉಂಟು ಮಾಡೋದಕ್ಕೆ.
ಅಭ್ಯಾಸ. ಹೌದು.
ಹ್ಮ್, ಹ್ಮ್.
ಮತ್ತು ನೆಕ್ಸ್ಟ್ ಅವರು ಹಣಕ್ಕೋಸ್ಕರ ಕಳ್ಳತನ ಶುರು ಮಾಡ್ತಾರೆ, ಮತ್ತು ಫ್ರೆಂಡ್ಸ್ ಜೊತೆ ಜಗಳ ಮಾಡೋದು, ಅಪ್ಪ ಅಮ್ಮ ಜೊತೆ ವಾದ ಮಾಡೋದು, ಕೆಲವು ಸಲ ವಸ್ತುಗಳನ್ನು ಮಾರಾಟ ಮಾಡ್ತಾರೆ ಮನೆಯಲ್ಲಿ.
ಹ್ಮ್. ಹ್ಮ್.
ಸೊ ಹಾಂ ಸೊ ಹಣ ಸಿಕ್ಕಲಿಕ್ಕೆ.
ಕದ್ದು. ಹ್ಮ್.
ಸೊ ಅದಕ್ಕೆ ಒಳಗಾದಾಗ ಮತ್ತೆ ಈ ಕೆಲವು ಆ್ಯಕ್ಟ್ಸ್ ಆಗ್ತಾರೆ, ಗ್ಯಾಂಗ್ ವಾರ್ಸ್ ಅಂತ ಹೇಳ್ತೇವೆ.
ಹ್ಮ್.
ಸೊ ಕೆಲವು ಗ್ಯಾಂಗಿಗೆ ಸೇರ್ತಾರೆ.
ಹ್ಮ್.
ಸೊ ಆಗ ನಮಗೆ ಇನ್ನೂ ಕಷ್ಟ ಆಗ್ತದೆ ಅವರನ್ನು ಹೊರಗೆ ತರಲಿಕ್ಕೆ.
ಆ, ತರೋದು. ಹ್ಮ್.
ಅದಕ್ಕೆ ಈ ವರ್ಷ ಘೋಷವಾಕ್ಯ ಪ್ರಿವೆನ್ಷನ್, ತಡೆಗಟ್ಟುವುದೇ ಬೆಸ್ಟ್ ಆಪ್ಷನ್ ಅಂತ.
ಹ್ಮ್.
ಸೊ ಅದಕ್ಕೆ ನಾವು ತಡೆಗಟ್ಟಲಿಕ್ಕೆ ಈಗ ಅವೇರ್ನೆಸ್ ಆ್ಯಕ್ಟಿವಿಟೀಸ್, ಅರಿವು ಮೂಡಿಸುವ ಕಾರ್ಯಕ್ರಮಗಳು ಮಾಡ್ತಾ ಇರ್ತೇವೆ ನಾವು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಮತ್ತು ನಮ್ಮ ಜೊತೆ ಬೇರೆ ಇಲಾಖೆಗಳು ಸೇರಿ, ಕಾನೂನು ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮತ್ತು ನಮ್ಮ ಪೊಲಿಟಿಷಿಯನ್ಸ್ ಅವರು ಲಾಸ್ ಮಾಡ್ತಾರೆ, ಕಾನೂನುಗಳನ್ನು ಮಾಡ್ತಾರೆ.
ಹೌದು. ಹ್ಮ್. ಹಾಂ. ಹೌದು.
ಈ ಇಷ್ಟು ಅಂಶ ಡ್ರಗ್ಸ್ ಸೇವನೆ ಇದ್ದರೆ ಅಥವಾ ಅವರ ಬ್ಯಾಗಲ್ಲಿ ಸಿಕ್ಕಿದರೆ ಹಾಗೆಲ್ಲ ಪನಿಷ್ಮೆಂಟ್ಸ್ ಫೈನೆಲ್ಲ ಇರ್ತದೆ.
ಹ್ಮ್.
ಮತ್ತು ಇವರೆಲ್ಲ ಮಾಡುವಾಗ ನಾವು ಸಹ ನಮ್ಮ ನಮ್ಮ ಕರ್ತವ್ಯ ಯಾರಾದರೂ ಸೇವನೆ ಮಾಡ್ತಾ ಇದ್ದರೆ ಸೊ ಅವರನ್ನು ಅದರಿಂದ ಹೊರಗೆ ತರಲಿಕ್ಕೆ ಪ್ರಯತ್ನ ಮಾಡಬೇಕು.
ಹ್ಮ್.
ನಾವು ಅವರಿಗೆ ಅಡ್ವೈಸ್ ಕೊಡಬೇಕು, ಅವರಿಗೆ ಸಲಹೆ ಕೊಡಬೇಕು, ಎಲ್ಲಿ ಅವರಿಗೆ ಡಿ ಅಡಿಕ್ಷನ್ ಮಾಡ್ಬೋದು. ನಾವು ಈ ವ್ಯಸನವನ್ನು ಸ್ಟಾಪ್ ಮಾಡೋದಕ್ಕೆ ಡಿ ಅಡಿಕ್ಷನ್ ಅಂತ ಹೇಳ್ತೇವೆ.
ಹಾಂ, ಅಂದರೆ ಚಿಕಿತ್ಸೆ ಕೊಡಬೇಕಾಗತ್ತೆ.
ಹೌದು, ಚಿಕಿತ್ಸೆ ಚಿಕಿತ್ಸೆಯಲ್ಲಿ ಡಿ ಅಡಿಕ್ಷನ್ ಸೆಂಟರ್ಸ್ ಇರ್ತದೆ.
ಏನು ಚಿಕಿತ್ಸೆ ಅಂತೀರಿ?
ಈಗ ಕೆಲವು ಸಲ ಸಮಾಲೋಚನೆ ಸಾಕಾಗ್ತದೆ. ಸೊ ಕೆಲವರಿಗೆ ಸಮಾಲೋಚನೆ ಮಾಡಿ ನನಗೆ ಮನೆಯವರಿಂದ, ಡಾಕ್ಟ್ರಿಂದ, ಕೌನ್ಸಿಲರ್ಸಿಂದ ಸಮಾಲೋಚನೆ ಆದಾಗ ಅವರಿಗೆ ಅರ್ಥ ಆಗ್ತದೆ, ನಾನು ಈ ವ್ಯಸನವನ್ನು ಬಿಡಬೇಕು. ಆಗ ಅವರ ಮನಸ್ಸು ಚೇಂಜ್ ಆಗುವ ಹಾಗೆ ಸಮಾಲೋಚನೆ ಮಾಡ್ತಾರೆ. ಈಗ ಕೆಲವು ಸಲ ಸಮಾಲೋಚನೆಯಿಂದ ಮಾತ್ರ ಆಗಲ್ಲ. ಸೊ ಕೆಲವು ಸಲ ಅವರಿಗೆ ಬೇರೆ ಕಲಿಸ್ಬೇಕು. ಸೊ ಯೋಗ, ಧ್ಯಾನ ಎಲ್ಲ ಕಲಿಸ್ತಾರೆ. ಯಾಕಂದ್ರೆ ಮನಸ್ಸು ಚಂಚಲ ಇರ್ತದೆ.
ಹೌದು,
ಆ ಡ್ರಗ್ ಸಿಕ್ಕದಿದ್ದಾಗ ಮನಸ್ಸು ಚಂಚಲತೆಯನ್ನು ಕಮ್ಮಿ ಮಾಡ್ಬೇಕು ನಾವು.
ಆ ಕಡೆನೇ ಗಮನ ಇರುತ್ತೆ.
ಅಥವಾ ಹೌದು, ಅಥವಾ ಇನ್ನೊಂದು ವ್ಯಸನ ಶುರುವಾಗುವ ಚಾನ್ಸ್ ಇರ್ತದೆ. ಸೊ ಹಾಗೆ ಡಿ ಅಡಿಕ್ಷನ್ ಸೆಂಟರ್ಸಲ್ಲಿ ಇದೆಲ್ಲ ಮಾಡ್ತಾರೆ. ಪ್ರಿವೆನ್ಷನ್ ನೋಡುವಾಗ ನಾವು ಈ ಮಾದಕ ವಸ್ತುಗಳನ್ನು ಅವೈಲೇಬಿಲಿಟಿ ಈಗ ಎಲ್ಲಿ ಎಲ್ಲಿ ಸಿಗ್ತದೆ, ಸೊ ಅವರಿಗೆ ಕಮ್ಮಿ ಮಾಡಬೇಕು.
ಹಾಂ ಹಾಂ ಅದನ್ನು ಮೊದಲು ತಪ್ಪಿಸ್ಬೇಕು.
ಮತ್ತು ಅವೇರ್ನೆಸ್, ಈಗ ನಾವು ಟಿ ವಿ ಅಡ್ವರ್ಟೈಸ್ ಪ್ಯಾಕೆಟಲ್ಲೆಲ್ಲ ಫೋಟೋಗಳಿರ್ತದೆ.
ಹಾಂ
ಈಗ ತುಂಬ ದುಷ್ಪರಿಣಾಮಗಳು ಇದೆ, ಪದೇ ಪದೇ ಅವರಿಗೆ ನೆನಪು ಮಾಡಿಸ್ಬೇಕು. ಈಗ ಅಡ್ವರ್ಟೈಸ್ ಮೂಲಕ, ಪಿಕ್ಚರ್ ಮೂಲಕ ಅವರು ಸರ್ಕಾರ ಮಾಡ್ತಾ ಇರ್ತಾರೆ ಲಾಸ್ ಪಕ್ಕ. ಈಗ ಸೆಕ್ಷನ್ ಎಲ್ಲ ಇರ್ತದೆ. ಸೊ ಜನರಿಗೆ ಅರಿವು ಮೂಡಿಸುವಾಗ ಈ ಥರ ಇದೆ, ಈ ಥರ ನೀವು ಮಾಡಬಾರ್ದು, ಇದು ತಪ್ಪು ಅಂತ ಅರಿವು ಮೂಡಿಸ್ತಾ ಇರಬೇಕು. ಹಾಗೆ ಆಗ ನಮ್ಮ ಯುವಕರಲ್ಲಿ ಯಾರು ಬಿಡ್ತಾರೆ, ಈಗ ವ್ಯಸನ ಮುಕ್ತ ಆಗ್ತಾರೆ, ಅವರು ಬೇರೆಯವರಿಗೆ ಮುಕ್ತ ಮಾಡಲಿಕ್ಕೆ ಒಂದು ಎಕ್ಸಾಂಪಲ್ ಆಗಬೇಕು, ಪ್ರಯತ್ನ. ಅವರು ಸಿ ನಾನು ಬಿಟ್ಟು ನನ್ನ ಜೀವನ ಎಷ್ಟು ಒಳ್ಳೆಯದಾಗಿದೆ, ನಾನು ಚೆನ್ನಾಗಿ ಆಗಿದ್ದೇನೆ, ನಾನು ಹುಷಾರಾಗಿದ್ದೇನೆ, ಸೊ ನೀವು ಸಹ ಬಿಡ್ಬೋದು ಅಂತ ಪ್ರೇರಣೆ ಕೊಡಬೇಕು.
ಹಾಂ ಅಂತ ಬೇರೆಗೆ ಒಂದು ಪ್ರೇರಣೆ ಕೊಡಬೇಕು. ಹಾಂ, ಅಂಥವ್ರನ್ನು ಕೂಡ ಬಳಸ್ಕೋಬೋದು ಸಮಾಲೋಚನೆಯಲ್ಲಿ.
ಹೌದು ಹೌದು
ಹಾಂ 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 ಅಂದರೆ ಒಂದು ವಿಷಯವನ್ನು ನಾವು ತಿಳಿಸೋಣ ಡಾಕ್ಟರ್ ಡೇವಿನ್ ಅವರೇ, ಮಾದಕ ವಸ್ತುಗಳನ್ನು ಸೇವನೆ ಮಾಡದೇ ಇದ್ದರೂ ಕೂಡ ತಮ್ಮಲ್ಲಿ ಇಟ್ಕೊಳ್ಳೋದು ಕೂಡ ಅಪರಾಧ ಅಂತ.
ಹೌದು, ಪೊಸೆಷನ್ ಅಂತ ಹೇಳ್ತೇವೆ.
ಅದನ್ನು ಪೊಸೆಷನ್ ಅಂದರೆ ಅವರ ಅಲ್ಲಿ ಬಳಿ ಇಟ್ಕೊಳ್ಳೋದು ಕೂಡ ಅಪರಾಧ, ದೊಡ್ಡ ಅಪರಾಧ ಆಗುತ್ತೆ.
ಹಾಂ, ಹೌದು
ಮುಖ್ಯವಾಗಿ ಪೊಲೀಸ್ ಇಲಾಖೆಯವರು ಇದರ ಸಾಗಾಣಿಕೆಯನ್ನು, ದೊರೆಯುವಿಕೆಯನ್ನು ಅವರು ನಿಯಂತ್ರಣ ಮಾಡೇ ಮಾಡ್ತಾರೆ.
ಹೌದು
ನಿಮ್ಮ ಒಂದು ಮಾನಸಿಕ ಆರೋಗ್ಯ ವಿಭಾಗದ ಒಂದು ಕೆಲಸ ಕಾರ್ಯ ಅಂದರೆ ಚಿಕಿತ್ಸೆ ಕೊಡುವಂಥದ್ದು ಮತ್ತು ತಡೆಯುವಂಥದ್ದು, ಅದರಿಂದ ಏನು ಕೆಟ್ಟ ಪರಿಣಾಮಗಳು ಉಂಟಾಗ್ತವೆ ಅನ್ನೋದನ್ನ ಅರಿವು ಮೂಡಿಸುವಂಥದ್ದು ಆರೋಗ್ಯ ಇಲಾಖೆಯ ಮುಖ್ಯವಾದ ಕೆಲಸವಾಗುತ್ತೆ.
ಹೌದು ಹೌದು ಹೌದು
ಹಾಂ ಹಾಂ ಇನ್ನು ಈ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಮತ್ತು ಘಟಕ ಇದೆಯಲ್ಲ, ಇದು ಮುಖ್ಯವಾಗಿ ಮನಸ್ಸಿಗೆ ಸಂಬಂಧಪಟ್ಟ ಎಲ್ಲ ಚಟುವಟಿಕೆಗಳಲ್ಲೂ ತೊಡಗುತ್ತೆ.
ಹೌದು.
ಅದರಲ್ಲಿ ಈ ಮಾದಕ ವಸ್ತುಗಳ ದುರುಪಯೋಗವನ್ನು ತಡೆಗಟ್ಟೋದು ಮತ್ತು ಬೇರೆ ಬೇರೆ ಒಂದು ವಿಚಾರಗಳ ಬಗ್ಗೆ ನಮ್ಮ ಕೊಡಗು ಜಿಲ್ಲೆಯ ಮಾನಸಿಕ ಆರೋಗ್ಯ ಘಟಕದ ಚಟುವಟಿಕೆಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಕೊಡಗಲ್ಲಿ ಮಾನಸಿಕ ಆರೋಗ್ಯ ಘಟಕ ಮಡಿಕೇರಿಯಲ್ಲಿ ಹೆಡ್ ಆಫೀಸ್ ಇದೆ. ಜಿಲ್ಲಾ ಆಸ್ಪತ್ರೆಯಲ್ಲಿ ದಿನಾ ಲಭ್ಯವಿರ್ತಾರೆ ಮನೋವೈದ್ಯರು. ಬೇರೆ ಆಸ್ಪತ್ರೆಗಳಲ್ಲಿ ನಾವು ಕ್ಯಾಂಪ್ಸ್ ಮಾಡ್ತೇವೆ. ಸೊ ಕ್ಯಾಂಪ್ ಮಾಡುವಾಗ ನಾವು ಈಗ ಸೋಮವಾರಪೇಟೆ ಜನರಲ್ ಹಾಸ್ಪಿಟಲ್ಲಿ ಮೊದಲನೇ ಮೂರನೇ ಮಂಗಳವಾರ ಹೋಗ್ತೇವೆ. ವಿರಾಜ್ಪೇಟ್ ಜನರಲ್ ಹಾಸ್ಪಿಟಲಿಗೆ ಮೊದಲನೇ ಮೂರನೇ ಬುಧವಾರ ಹೋಗ್ತೇವೆ. ಮೊದಲನೇ ಶನಿವಾರ ಸಿದ್ದಾಪುರ ಹೋಗ್ತೇವೆ. ಮೂರನೇ ಶನಿವಾರ ಶನಿವಾರ ಸಂತೆ ಹೋಗ್ತೇವೆ. ಎರಡನೇ ಬುಧವಾರ ನಾಪೋಕ್ಲು, ನಾಲ್ಕನೇ ಮಂಗಳವಾರ ಕುಟ್ಟ, ಮತ್ತು ಎರಡನೇ ಶುಕ್ರವಾರ ಕುಶಾಲನಗರ್ ಆಸ್ಪತ್ರೆ ಮತ್ತು ನಾಲ್ಕನೇ ಶುಕ್ರವಾರ ಗೋಣಿಕೊಪ್ಪ ಆಸ್ಪತ್ರೆ. ಒಂದು ಎಕ್ಸ್ಟ್ರಾ ಅಂದರೆ ತಿತಿಮತಿ ಪಿ ಎಚ್ ಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮೂರನೇ ಸೋಮವಾರ ವಿಸಿಟ್ ಮಾಡ್ತೇವೆ. ಸೊ ಇಲ್ಲಿ ನಾವು ಈ ಥರ ಪೇಷಂಟ್ಸ್ ಬರ್ತಾರೆ. ಈಗ ವ್ಯಸನ ಸಹ ಒಂದು ಮಾನಸಿಕ ಕಾಯಿಲೆ, ಯಾಕಂದರೆ ಮನಸ್ಸು ಅಡಿಕ್ಟ್ ಆಗಿರ್ತದೆ.
ಹೌದು ಹೌದು.
ಸೊ ಅದರ ಬಿಟ್ಟು ನಾವು ಬೇರೆ ಮಾನಸಿಕ ಕಾಯಿಲೆಗಳಿಗೆ ಚಿಕಿತ್ಸೆ ಕೊಡ್ತಾ ಇರ್ತೇವೆ, ಸಮಾಲೋಚನೆ ಮತ್ತು ಚಿಕಿತ್ಸೆ ಪಡಿಬೋದು ಈ ದಿನಗಳಲ್ಲಿ. ಮತ್ತು ಈಗ ಅಡ್ಮಿಷನ್ ಬೇಕಾದರೆ ಜಿಲ್ಲಾಸ್ಪತ್ರೆಗೆ ಅಡ್ಮಿಟ್ ಮಾಡ್ತೇವೆ, ಅಲ್ಲಿ ವ್ಯವಸ್ಥೆ ಇದೆ.
ಹ್ಮ್
ಮತ್ತು ಈ ಪ್ರೋಗ್ರಾಮ್ಸ್ ನಾವು ಅರಿವು ಮಾಡೋ ಕಾಲೇಜಸ್, ಸ್ಕೂಲಲ್ಲಿ ಹೋಗಿ ಕಾಂಪಿಟೇಷನ್ಸ್ ಇರ್ತೇವೆ, ಎಸ್ಸೆ, ಡ್ರಾಯಿಂಗ್ ಕಾಂಪಿಟೇಷನ್ ಎಲ್ಲ. ಮತ್ತು ಅದ್ರ ಮೂಲಕ ಅವರಿಗೆ ಮಾಹಿತಿ ಸಹ ಕೊಡ್ತೇವೆ, ಅರಿವು ಸಹ.
ಅರಿವು ಅರಿವು ಮೂಡಿಸೋದು ಬಹಳ ಮುಖ್ಯವಾದ ಕ್ರಮ.
ಹೌದು ಹೌದು. ಪ್ಲಸ್ ನಮ್ಮ ಟೆಲಿಮಾನಸ್ ಒಂದು ಟೋಲ್ ಫ್ರೀ ಹೆಲ್ಪ್ಲೈನ್ ನಂಬರ್ ಇದೆ, one double four one six one four four one six.
ಹ್ಮ್ ಹೌದು.
ಯಾರಿಗೆ ಏನಾದರೂ ಈ ವ್ಯಸನ ಬಿಡಬೇಕು, ಅದು ನನಗೆ ಸಹಾಯ ಬೇಕು ಅಂದರೆ ಈ ನಂಬರಿಗೆ ಕಾಲ್ ಮಾಡಿದರೆ ಸಹ ಅವರಿಗೆ ಸಮಾಲೋಚನೆ ಕೊಡ್ತಾರೆ, ಸಲಹೆಗಳು ಕೊಡ್ತಾರೆ.
ಹ್ಮ್ ಅಂದರೆ ಇದು ದಿನದ ಇಪ್ಪತ್ನಾಲ್ಕು ಗಂಟೆನೂ ಸಕ್ರಿಯವಾಗಿರುತ್ತೆ.
ಹೌದು, ಟ್ವೆಂಟಿ ಫೋರ್ ಇಂಟು ಸೆವೆನ್
ಒಂದು ನಾಲ್ಕು ನಾಲ್ಕು ಒಂದು ಆರು ಟೆಲಿಮಾನಸ್ ಒಂದು ನಾಲ್ಕು ನಾಲ್ಕು ಒಂದು ಆರು ಈ ಸಂಖ್ಯೆಗೆ ಕರೆ ಮಾಡಿ ಅವರು ಮಾಹಿತಿ ಪಡ್ಕೋಬಹುದು.
Telemanas
ಮತ್ತು ಕೆಲವೊಂದು ಸಂದರ್ಭದಲ್ಲಿ ಈ ನೋವು ಶಮನಕ್ಕೂ ಕೂಡ ಬಹಳ ಕಡಿಮೆ ಪ್ರಮಾಣದಲ್ಲಿ ಈ ಮಾದಕ ವಸ್ತುಗಳನ್ನು ಬಳಸ್ತಾರೆ ಅಂತ ಕೇಳಿದ್ದೀವಿ ಕ್ಯಾನ್ಸರ್ ರೋಗಿಗಳು. ಅದು ಬಹಳ ನಿಯಂತ್ರಿತವಾದ ಒಂದು ಚಟುವಟಿಕೆ ಅಂತ ಹೇಳ್ಬೋದು.
ಪ್ಯಾಲಿಯೇಟಿವ್ ಕೇರ್ ಅಂತ ಹೇಳ್ತೇವೆ. ಆಗ ಕ್ಯಾನ್ಸರ್ ಎಲ್ಲ ಆ ನೋವು ತಡ್ಕೊಳ್ಳಿಕ್ಕೆ ಈ ಥರ ಮಾದಕ ವಸ್ತುಗಳು ಸಣ್ಣ ಅಂಶದಲ್ಲಿ ಮಾನಿಟರ್ಡ್ ಡೋಸಲ್ಲಿ ಕೊಡ್ತಾರೆ. ಈಗ ಮಾರ್ಫಿನ್ ಇರ್ಬೋದು. ಆದರೆ ಇದು ಆ್ಯಕ್ಚುಲಿ ಆಸ್ಪತ್ರೆಯಲ್ಲಿ ಮಾತ್ರ ಆ ಪೇಷಂಟ್ಸಿಗೆ ಮಾತ್ರ ಲಭ್ಯವಿರ್ತದೆ. ಕೆಲವರು ಇದನ್ನು ಮಿಸ್ಯೂಸ್ ಮಾಡಿ ಇದು ಕಾನೂನು ಬಾಹಿರ ತಕೊಂಡು ಅದು ಒಂದು ವ್ಯಸನ ಆಗ್ತದೆ.
ಇನ್ನು ಈ ಸಂದರ್ಭದಲ್ಲಿ ತಾವು ಏನು ಹೇಳೋದಕ್ಕೆ ಬಯಸ್ತೀರಾ ಮತ್ತು ನಮ್ಮ ಸಮಾಜದ ಪಾತ್ರ ಏನು ಮಾದಕ ವಸ್ತುಗಳ ಒಂದು ದುರುಪಯೋಗವನ್ನು ತಡೆಗಟ್ಟೋದ್ರಲ್ಲಿ?
ಸಮಾಜದಲ್ಲಿ ನಮ್ಮ ಎಲ್ಲರಿಗೆ ಒಂದು ಪಾತ್ರ ಇದೆ. ಸೊ ನಾವು ಪ್ರಜೆಗಳು, ನಮ್ಮ ಸಮುದಾಯದಲ್ಲಿ ಅಥವಾ ನಮ್ಮ ಸೊಸೈಟಿಯಲ್ಲಿ ಯಾರಿಗೆ ಸಹ ಈ ವ್ಯಸನ ಆಗಬಾರ್ದಂತ ನಾವು ನೋಡ್ಕೊಳ್ಬೇಕು. ನಾವು ಅರಿವು ಕೊಡ್ತಾ ಇರಬೇಕು. ಯಾರಾದರೂ ಇದಕ್ಕೆ ಒಳಗಾಗಿದ್ರೆ ಅವರನ್ನು ಬಿಡಿಸ್ಲಿಕ್ಕೆ ನಾವು ಸಹಾಯ ಮಾಡಬೇಕು. ಎಲ್ಲರೂ ಒಟ್ಟಿಗೆ ಆಗಿದ್ರೆ ಸೊಸೈಟಿ ಮತ್ತೆ ನಮ್ಮ ಕಾನೂನು ಇಲಾಖೆ, ಪೊಲೀಸ್ ಇಲಾಖೆ ಎಲ್ಲರೂ ಒಟ್ಟಿಗೆ ಆದರೆ ಇದನ್ನು ಗ್ಯಾರಂಟಿ ಬಿಡಿಸ್ಬೋದು. ನಮ್ಮ ಗುರಿ say no to drugs, say yes to life ಅಂತ.
ಹಾಂ ಬೇಕು ಲೈಫ್. ತುಂಬ ಸಂತೋಷ ಡಾಕ್ಟರ್ ಡೇವಿನ್ ಅವರೇ, ತಾವಿದುವರೆಗೂ ಈ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ದುರುಪಯೋಗ ಮತ್ತು ಕಾನೂನು ಬಾಹಿರ ಸಾಗಾಟ ವಿರೋಧಿ ದಿನಾಚರಣೆ ಮತ್ತು ಸಪ್ತಾಹದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ದುರುಪಯೋಗ ಮತ್ತು ಕಾನೂನು ಬಾಹಿರ ಸಾಗಾಟ ವಿರೋಧಿ ದಿನಾಚರಣೆ ಮತ್ತು ಸಪ್ತಾಹದ ಸಂದರ್ಭದಲ್ಲಿ ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಪಿಎಂ Jagadish. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕ, ಮಡಿಕೇರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.